ಇಲ್ಲ.
ಇಲ್ಲ, ನೀವು ಜನರಲ್ ಹೇಳ್ಬಿಡ, ಆಮೇಲೆ ಕೇಳಿ.
ನಮಸ್ಕಾರ, ನಾನು ಡಾಕ್ಟರ್ ಸತೀಶ್ ಅಂತ, ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಲ್ಲಿ. ಇವಾಗ ಆಪ್ರೇಷನ್ ಎಲ್ಲ ಆಗಿ ಇಪ್ಪತ್ನಾಲ್ಕು ಗಂಟೆ ಕಾಲ ಕಳೆದಿದೆ. ಅವ್ರು ಇವಾಗ ವೆಂಟಿಲೇಟ್ರ್ ಮೇಲಿದ್ದಾರೆ, ಅಂದರೆ ಮೆಷಿನಲ್ಲಿ ಉಸಿರಾಡಿಸ್ತಾ ಇದ್ದೀವಿ. ಏಕೆಂದರೆ ಅವ್ರಿಗೆ ಬಾಯೊಳಗಡೆ ಎಲ್ಲ ಕಡೆ ಅಷ್ಟೊಂದೆಲ್ಲ ಗಾಯ ಆಗಿರೋದ್ರಿಂದ ಉಸಿರಾಡೋದಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂತ ಟ್ರಿಕಾಸ್ಟಮಿ ಅಂತ ಏನು ಹೇಳ್ತೀವಿ, ಇಲ್ಲಿ ಒಂದು ಓಪ್ನಿಂಗ್ ಮಾಡಿ ಮೆಷಿನ್ ಹಾಕಿ ನೋವೆಲ್ಲ ಇಲ್ಲದಿರಂಗೆ ಮಾಡಿದ್ದೀವಿ. ಸದ್ಯಕ್ಕೆ ಕಂಡೀಷನ್ನು ಕ್ರಿಟಿಕಲ್ ಇದ್ದರೂ ಸ್ಟೇಬಲ್ ಅಂತಲೇ ಹೇಳ್ಬೋದು. ಅಂದರೆ ಬಿ ಪಿ ಎಲ್ಲ ಮೇಂಟೈನ್ ಆಗ್ತಾಯಿದೆ, ಸಾಕಷ್ಟು ರಕ್ತ ಕೊಟ್ಟಿದ್ದೀವಿ. ಅವ್ರಿಗೆ ಇನ್ನೊಂದು ಸ್ವಲ್ಪ ರೆಸ್ಟ್ ಕೊಡೋಣ, ಯಾಕೆಂದರೆ ಸಾಕಷ್ಟು ನೋವು ಇರುತ್ತೆ ಇಂಥ ಗಾಯಗಳಲ್ಲಿ. ಅದಕ್ಕೆ ರೆಸ್ಟ್ ಕೊಡೋದಕ್ಕೆ ಅಂತಲೇ ಅವ್ರಿಗೆ ವೆಂಟಿಲೇಟರ್ ಮೇಲೆ ಇಟ್ಟಿದ್ದೀವಿ. ಈಗ ನಿನ್ನೆ ಆಪ್ರೇಷನಲ್ಲಿ ನಿಮಗೆಲ್ಲ ಅಲ್ಲಿ ಫೋಟೋ ನೋಡ್ದಿರೋರಿಗೆ ಗೊತ್ತು, ಆ ಬಲಗಡೆ ಕಣ್ಣು ಫುಲ್ಲು ಡ್ಯಾಮೇಜ್ ಆಗೋಗಿತ್ತು. ಎಡಗಡೆ ಕಣ್ಣು ಉಳ್ಸೋಕ್ಕಾಗತ್ತಾ ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಇನ್ನೂ. ಅದರದ್ದು ಇನ್ನೂ ಈಗಲೇ ಇಷ್ಟು ಬೇಗ ಹೇಳಕ್ಕೆ ಬರೋಲ್ಲ ಅದು ಕಣ್ಣು ಏನಾಗುತ್ತೆ ಅಂತ. ಬಟ್ ಇವನ್ ಒಂದು ಟೆನ್ ಪರ್ಸೆಂಟ್ ಚಾನ್ಸ್ ಇದ್ದು ಒಂದು ಚೂರು ಕಾಣಿಸಿದ್ರು ಅವ್ನಿಗೆ ಅಡ್ವಾಂಟೇಜ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇನ್ನೂ ಟ್ರೈ ಮಾಡ್ತಾಯಿದ್ದೀವಿ. ಕೆಲವು ಔಷಧಿಗಳೆಲ್ಲ ಕೊಟ್ಟು ಕಾದು ನೋಡಬೇಕಾಗತ್ತೆ ಅದು ಏನಾಗುತ್ತೆ ಅಂತ. ಈಗ ಅವನಿಗೆ ಊಟ ತಿಂಡಿ ಮಾಡೋದೆಲ್ಲ ಕಷ್ಟ, ಯಾಕೆಂದರೆ ಬಾಯಿ ಒಳಗಡೆ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು. ಸೊ ಅವ್ನಿಗೆ ಬೇರೆ ಥರ ಊಟ ಎಲ್ಲ ತಿಂಡಿ ಕೊಡೋದಕ್ಕೆ ಬೇರೆ ಒಂದು ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಏನೇನು ಯಾವ ಟ್ರೀಟ್ಮೆಂಟ್ ಬೇಕೋ ಎಲ್ಲದು ನಡೀತಾ ಇದೆ ಅವ್ರಿಗೆ.
ಏನಾಗುತ್ತೆ ಸರ್ ಅಟ್ಯಾಕ್ ಆದಾಗ ಪರಿಸ್ಥಿತಿ ಏನಾಗಿದೆ?
ಯೂಶ್ವಲಿ ಈ ಥರ ಅಟ್ಯಾಕಲ್ಲಿ ನಾವು ಡಾಕ್ಟ್ರುಗಳು ಆ ವ್ಯೂ ಪಾಯಿಂಟಿಂದ ನೋಡಿದರೆ ಅದು ಬಿದ್ದಿದ್ದ ಏಟ್ಗೆ ಈ ಕಡೆ ಮುಖದಲ್ಲಿರೋ ಮೂಳೆಗಳು ಎರಡು ಕಡೆಯಿಂದನೂ ಒಂಥರ ಹಿಂಗೆ ಕ್ರಶ್ ಆಗಿ ಮುರಿದೋಗ್ಬಿಟ್ಟಿದೆ. ನಮಗೆ ಇಲ್ಲಿ ಕಣ್ಣುಗುಡ್ಡೆ ಇರೋದು ಒಂದು ಗುಹೆ ಥರ, ಅದ್ರ ಸುತ್ತಲೂ ಹೊರಗಡೆ ಮಾತ್ರ ಸ್ಟ್ರಾಂಗ್ ಆಗಿರೋ ಮೂಳೆ ಇದೆ, ಒಳಗಡೆ ಮೂಳೆ ಅಷ್ಟು ಸ್ಟ್ರಾಂಗ್ ಇಲ್ಲ. ಸೊ ಬಿದ್ದಿದ್ದ ಏಟ್ಗೆ ಆ ಫೋರ್ಸ್ಗೆ ಆ ಇದೇ ಎಳ್ಕೊಂಡು ಬಂದಂಗೆ ಇದೆ. ಪ್ಲಸ್ ಇಲ್ಲೊಂದು ಕಡೆ ಏಟು ಬಿದ್ದು ಮೂಳೆನೂ ಪಂಚರ್ ಆಗಿ ಬ್ರೈನ್ವರೆಗೆ ಹೋಗಿದೆ ಅದು. ಸೊ ಆ ಥರ ಪವರ್ ಅಷ್ಟಿರುತ್ತೆ ಅಟ್ಯಾಕಲ್ಲಿ ಅಂತ.
ಒಂದ್ ಕಡೆ ತುಂಬ ಹೋಗಿದೆ.
ಒಂದು ಕಣ್ಣು ಅದೇ ವೀಡಿಯೋನಲ್ಲೇ ನೋಡಿರ್ತೀರಲ್ಲ, ಹೊರಗಡೆ ಬಂದ್ಬಿಟ್ಟಿತ್ತು. ಇನ್ನೊಂದು ಆದಷ್ಟು ಅಂದರೆ ಪಾರ್ಷಿಯಲಿ ಹೊರಗೆ ಬಂದಿದೆ. ಈ ಕಣ್ಣಿಗೆ ದೃಷ್ಟಿ ಕೊಡುವಂಥ ನರ ತುಂಬ ಸೂಕ್ಷ್ಮದ್ದು, ಡ್ಯಾಮೇಜ್ ಆದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ. But at least ten percent ಒಂಚೂರು ಬೆಳಕು ಕಾಣಿಸಿದ್ರು ನಮಗೊಂದು ಅಡ್ವಾಂಟೇಜು ಅನ್ನೋ ರೀಸನ್ಗೆ ಉಳಿಸೋದಕ್ಕೆ ನೋಡ್ತಾ ಇದ್ದೀವಿ. ಬಟ್ ಏನಾದ್ರು ಕಾಂಪ್ಲಿಕೇಶನ್ ಇನ್ಫೆಕ್ಷನ್ ಆಯಿತು ಅಂದರೆ ರಿಸ್ಕು, ಆವಾಗ ಅದನ್ನು ಏನು ಮಾಡಬೇಕು ಅಂತ ಡಿಸೈಡ್ ಮಾಡಬೇಕಾಗತ್ತೆ. ಬಟ್ ಸದ್ಯಕ್ಕೆ ಮೇಂಟೈನ್ ಮಾಡ್ತಾಯಿದ್ದೀವಿ.
ಮತ್ತೆ ಡೇಂಜರ್ ಹಾಗೆ ಪ್ರಾಣಕ್ಕೆ ಏನಾದ್ರು ತೊಂದರೆ
ಈಗ ಸಾಕಷ್ಟು ಬ್ಲಡ್ ಲಾಸ್ ಆಗಿದೆ. ಸೊ ಅದಕ್ಕೆ ಏನೇನು ರಕ್ತ ಬೇಕು ಅದನ್ನೆಲ್ಲ ಕೊಟ್ಟಿದ್ದೀವಿ ನಾವು. ಸದ್ಯಕ್ಕೆ ಒಂದು ಬಿ ಪಿ ಎಲ್ಲ ಸ್ಟೇಬಲಾಗಿ ಮೇಂಟೈನ್ ಆಗ್ತಾಯಿದೆ. ನಾಳೆವರೆಗೆ ಕಾದು ನೋಡಬೇಕು, ಯಾಕೆಂದರೆ ಮೆದುಳಿಗೂ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇಷ್ಟೆಲ್ಲ ಇರಬೇಕಾದ್ರೆ ಕ್ರಿಟಿಕಲ್ ಅಂತಲೇ ಹೇಳಬೇಕು ಒಂದು ಕಂಡೀಷನ್.
ಸದ್ಯಕ್ಕೆ ಮುಖದ ಪರಿಸ್ಥಿತಿ ಆಗಿದೆ ಅಂತ ಊಟ ತಿನ್ನೋಂಥದ್ದು.